Hi, hello, good morning. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಬೆಳಗ್ಗೆ ಬೆಳಗ್ಗೆ ಎದ್ದು ಇನ್ನು ಬಿಸಿನೀರು ಕುಡ್ಕೊಂಡು ವಾಕ್ ಹೋಗಿ ಬಂದು ಮತ್ತೆ ಕಾಫಿ ಕುಡ್ಕೊಂಡು ಕಾಲೇಜಿಗೆ ರೆಡಿಯಾಗಿದ್ದು ಹೀಗೆ ಹೋಗಬೇಕಾದ್ರೆ ಫುಲ್ ಮಳೆ ಬರ್ತಿತ್ತು. ಅದೇ ಕೆಸರಲ್ಲಿ ಕಾಲಿಟ್ಕೊಂಡು ಹೆಜ್ಜೆ ಮೇಲೆ ಹೆಜ್ಜೆ ಕಾಲಿಟ್ಕೊಂಡು ಮುಂದೆ ನೋಡ್ಕೊಂಡು ಹೊರಟೆ. ಅಂದರೆ ಮಳೆ ಬಂದು ಫುಲ್ ರೋಡ್ ಬೇರೆ ಒದ್ದೆ ಆಗಿತ್ತು. ಇಲ್ಲಿ ನೋಡಿ, ನಮ್ಮ ಯೂನಿವರ್ಸಿಟಿಲಿ ಬೇರೆ ಸ್ಟೂಡೆಂಟ್ಸು ಒಳಗೆ ಹೋಗ್ತಾಯಿದ್ರು. ಆ್ಯಕ್ಚುಲಿ ನಮ್ಮ ಡಿಪಾರ್ಟ್ಮೆಂಟೇ ಅನ್ಸುತ್ತೆ 9:30ಗೆ ಸ್ಟಾರ್ಟ್ ಆಗೋದು.
ಏನು ಗೊತ್ತಾ, 150 ಕ್ವಶನ್ಸ್ ಕೊಟ್ಟಿರ್ತಾರೆ, 3 ಅವರ್ಸ್ ಇರುತ್ತೆ.
ಬೇರೆ ಡಿಪಾರ್ಟ್ಮೆಂಟ್ ಅವರಿಗೆಲ್ಲ 10ಗೆ ಸ್ಟಾರ್ಟ್ ಆಗುತ್ತೆ.
ಅಲ್ಲಿಗೆ ಎಷ್ಟು, 2 ನಿಮಿಷನ, 2 ನಿಮಿಷ, 2.5 ನಿಮಿಷಕ್ಕೆ ಒಂದೊಂದು ಬರೀ ಪ್ರಾಬ್ಲಮ್ಸ್ ಕೊಟ್ಟಿರ್ತಾರೆ, ಆಯಿತಾ?
ಯಾಕಂದರೆ ನಾವು 9:30ಗೆ ಹೋಗಬೇಕಾದ್ರೆ ಯಾರೂ ಕೂಡ ಇರಲ್ಲ, ಬಟ್ 10ಗೆಲ್ಲ ಹೋಗಬೇಕಾದ್ರೆ ಎಷ್ಟೊಂದು ಜನ ಇರ್ತಾರೆ. ಇನ್ನೇನು ಈ ಕಡೆ ನಮಗೆ ಕಮ್ಯುನಿಕೇಷನ್ ಕ್ಲಾಸ್ ಅಲ್ವಾ, ಸೊ ಅದಕ್ಕೆ ಈ ಕಡೆ ತಿರ್ಕೊಂಡು ಯೂನಿವರ್ಸಿಟಿಲಿ ಮಳೆ ಬಂದಿದ್ದೆಲ್ಲ ನೋಡಿಕೊಂಡು ಕಮ್ಯುನಿಕೇಷನ್ ಕ್ಲಾಸ್ ಹತ್ರ ಹೊರಟಿದ್ದಾಯಿತು.
ಪ್ರಾಬ್ಲಮ್ಸೇ ಇರುತ್ತೆ, ಜನರಲ್ ನಾಲೆಡ್ಜ್ ಕ್ವಶನ್ಸೇ ಇರುತ್ತೆ.
ಇದೆಲ್ಲ ನಮ್ಮ ಡಿಪಾರ್ಟ್ಮೆಂಟ್ ಅಂದರೆ ಜರ್ನಲಿಸಮ್ ಅವರು, ಜರ್ನಲಿಸಮ್ ಮತ್ತು ಹಿಸ್ಟ್ರಿ ಅವರಿಗೆ, ಈ ಹಿಸ್ಟ್ರಿ ಅವ್ರನ್ನ ಕಂಬೈನ್ ಆಗಿ ಇಲ್ಲಿ ಹಾಕಿದ್ದಾರೆ ಕಮ್ಯುನಿಕೇಷನ್ ಕ್ಲಾಸ್ಗೆ.
Volunteer, so contact
next class ಮುಗಿಸ್ಕೊಂಡು ಹಿಸ್ಟ್ರಿ ಡಿಪಾರ್ಟ್ಮೆಂಟಲ್ಲಿ ಒಬ್ಬರು ಮಾತಾಡ್ಸಿದ್ರು, ಅವ್ರ ಹತ್ರ ಮಾತಾಡಿಕೊಂಡು ಆಮೇಲೆ ಬೇಗ ನಮ್ಮ ಡಿಪಾರ್ಟ್ಮೆಂಟಿಗೆ ಹೋಗಬೇಕು, ಸ್ಟುಡಿಯೋಗೆ ಹೋಗಬೇಕು ಅಂತ ಅಂದರು.
Megha. ನಂಗೆ ಇಂಗ್ಲೀಷ್ ಬರ್ತದೆ, ಅಂತೆಂತ ಮಾತಾಡ್ತೀನೋ ಏನೋ.
ಸೊ ಹೋಗೋ ಮಧ್ಯದಲ್ಲಿ ಈ ಥರ ಕೋತಿದೊಂದು ಫೋಟೋ ತಕ್ಕೊಂಡು, 1-3 ಫೋಟೋಸ್ ತಕ್ಕೊಂಡು ಮತ್ತೆ ಹೆಜ್ಜೆ ಮೇಲೆ ಹೆಜ್ಜೆ ಹಾಕ್ಕೊಂಡು ಹೋಗ್ತಿದ್ದೆ. ಅಷ್ಟೊತ್ತಿಗೆ ನೇಮಿರಾಜ್ ಬಂದು ಬೈಕಲ್ಲಿ ಕರ್ಕೊಂಡು ಹೋದ ನಮ್ಮ ಡಿಪಾರ್ಟ್ಮೆಂಟ್ ಹತ್ರ.
ಕಾಮಿಡಿ ಕಾಮಿಡಿ ಕುಡಿಯೋ ಥರ
ಮತ್ತು ಸ್ಟುಡಿಯೋಗೆ ಬಂದೆ.
ಆ್ಯಡ್ಸ್ಗಳದ್ದು ಮತ್ತೆ ತೆಗಿ. ಯಾವ್ದು ಹಿಂಗೆ ಮೇಲ್ ಹಿಂಗೆ ಹಾಕಿದ್ವು ಮೇಘ, ಎಷ್ಟು ಘಮ ಘಮ ಅಂತ.
ಸ್ಟುಡಿಯೋದಲ್ಲಿ ಇವತ್ತಿನ ವರ್ಕ್ ಅಸೈನ್ ಮಾಡಿದರು. ಅಂದರೆ ಫಿಲ್ಮ್ ಫೆಸ್ಟಿವಲ್ ಇದೆಯಲ್ಲ, ಅದಕ್ಕೆ ಎಲ್ಲ ಏನು ವರ್ಕ್ ಮಾಡಿದ್ಯಾರು ಏನು ಎತ್ತ ಅಂತ ಜೋರು ಮಾಡ್ತಿದ್ರು.
ಅದನ್ನೇ ಕುಡುಕ್ರ ಜೊತೆ ಇವ್ನು ಎಷ್ಟು ಸ್ಮೆಲ್ ಬರ್ತಾವನೆಲ್ಲ ಕುಡ್ಕೊಬಂದು, ಅಲ್ಲ, ಕುಡ್ಕೊಬಂದು ಎಷ್ಟು ಬರ್ತಾವನೆಲ್ಲ ಕಂಫರ್ಟ್ ಆಗ್ತೀನಿ ತಡಿ ನಿನ್ಗೆ ಅಂತ ಉಯ್ದು.
ಇಲ್ಲಿ ಬಂದು ಮತ್ತೆ ಫಿಲ್ಮ್ ಫೆಸ್ಟಿವಲ್ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ರಲ್ಲ. ಆಮೇಲೆ ನಮ್ಮದು ಪಬ್ಲಿಸಿಟಿ ಟೀಮ್ ಆಗಿರೋದ್ರಿಂದ ಡಿಪಾರ್ಟ್ಮೆಂಟಿಗೆ ಹೋಗಿ ಅನೌನ್ಸ್ ಮಾಡಬೇಕಿತ್ತು. ಸೊ ಹೋಗೋಕ್ಕೆ ಮುಂಚೆ ಊಟ ಟೈಮ್ ಆಗಿರೋದ್ರಿಂದ ಅಲ್ಲೇ ಕ್ಯಾಂಪಸ್ ಕ್ಯಾಂಟೀನಲ್ಲಿ ಊಟ ಮಾಡಿಕೊಂಡು ಎಲ್ಲ ಅನೌನ್ಸ್ಮೆಂಟ್ ಮಾಡೋಕ್ಕಂತ ಅಂದ್ಬಿಟ್ಟು ಡಿಪಾರ್ಟ್ಮೆಂಟಿಗೆ ಹೋಗಿ ಎಲ್ರಿಗೂ 32 ನೆಕ್ಸ್ಟ್ ಮಂತ್ ಜುಲೈ 5thವರೆಗೂ ಫಿಲ್ಮ್ ಫೆಸ್ಟಿವಲ್ ಇದೆ. ಎಲ್ಲ ಈಸ್ಟ್ ಏಷ್ಯನ್ ಮೂವೀಸೇ ಆಗಿರತ್ತೆ. ಯಾರು ಕೂಡ ಮಿಸ್ ಮಾಡದೆ ಎಲ್ಲರೂ ಬನ್ನಿ, ಎಲ್ಲರೂ ಬನ್ನಿ ಅಂತ ಹೇಳಿಬಿಟ್ಟು ಬಂದ್ವಿ.
MCA ಇದೆ, ಎಲೆಕ್ಟ್ರಾನಿಕ್ಸು.
ಆಲ್ರೆಡಿ ಸೀನಿಯರ್ಸ್ ವರ್ಕ್ ಶುರು ಮಾಡ್ಕೊಂಡಿದ್ರು, ಬಟ್ ನಿನ್ನೆ ನಾವಷ್ಟೇ ಜಾಯ್ನ್ ಆಗಿರೋದು.
ಯಾವ್ಯಾವ ಸಿನಿಮಾ ನಮ್ಮಪ್ಪ ಅಂತ ಹೇಳಿದ್ರೆ ಸಿನಿಮಾದ ಹೆಸರು ಹೇಳೋದು. ಎಲ್ಲಪ್ಪ ಎಲ್ಲಿ ಬಸ್.
ಬಟ್ ಇವತ್ತು ಕೂಡ ಹೋಗೋಕ್ಕಾಗಲ್ಲ ಇವತ್ತು, ಯಾಕಂದರೆ ಎಲೆಕ್ಟಿವ್ ಕ್ಲಾಸ್ ಇರುತ್ತೆ ಇವತ್ತು, ಮೀನ್ಸ್ ಫ್ರೈಡೆ ಹೋಗ್ಲಿಕ್ಕಾಗಲ್ಲ. ಸೊ ಥರ್ಸ್ಡೇ ಏನಿರುತ್ತೆ ಎಲ್ಲ ವರ್ಕ್ ಮುಗಿಸ್ಕೊಂಡು. ಸೊ ಇನ್ನೇನು ನಮ್ಮ ಚೇರ್ಮನ್ ಸರ್ ಏನಿದ್ರು, ಪ್ರೊಫೆಸರ್ ಏನಿದ್ರು, ಹೆಡ್ ಆಫ್ the department ಅವ್ರು ಏನಿದ್ರು, ಅವರು ಎಲ್ರಿಗೂ ಕೂಡ ಕಾಫಿಯನ್ನು ಕೊಡಿಸಿದ್ರು ಸ್ಟೂಡೆಂಟ್ಸಿಗೆ, ಆಮೇಲೆ ಲೆಕ್ಚರ್ಸ್, ವರ್ಕರ್ಸ್ ಎಲ್ರಿಗೂ ಕೂಡ. ಚೆನ್ನಾಗಿತ್ತು ಅದೊಂದು ವೈಬ್. ಆಮೇಲೆ ನಾನು ಬರಬೇಕಾದ್ರೆ ಪಾನಿಪುರಿ ತಿನ್ಕೊಂಡು ಮನೆಗೆ ಬಂದು ಮತ್ತೆ ಚಿಕ್ಕಿ ಅಂತ ಅಂದ್ಬಿಟ್ಟು ನಾನು ವರ್ಕ್ ಮಾಡಿಕೊಂಡು ಹಲಸಿನಹಣ್ಣೆಲ್ಲ ತಿನ್ಕೊಂಡು ನಾನು ಮಲ್ಕೊಂಡೆ. ಸೊ ಇದಾಗಿತ್ತು ನನ್ನ ಇವತ್ತಿನ ಕಂಪ್ಲೀಟ್ ವಿಡಿಯೋ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, thank you so much, love you all, take care, bye.